ಆತ್ಮೀಯರೇ, ನಾವಿವತ್ತು ತಮಿಳುನಾಡು ರಾಜ್ಯಕ್ಕೆ ಬಂದಿದ್ದೇವೆ. ಈರೋಡು ಜಿಲ್ಲೆಯ ತಾಳವಾಡಿ ಎನ್ನುವ ಒಂದು ತಾಲೂಕಿಗೆ ಬಂದಿದ್ದೇವೆ. ಈ ತಾಳವಾಡಿ ತಾಲೂಕು ಬಹು ಹೆಚ್ಚು ಕನ್ನಡಿಗರು, 75%ಕ್ಕೂ ಹೆಚ್ಚು ಕನ್ನಡಿಗರು ಇರುವಂತಹ ತಮಿಳುನಾಡಿನ ಒಂದು ತಾಲೂಕು ಅಂದರೆ ಬಹುಶಃ ತಪ್ಪಾಗೋದಿಲ್ಲ. ನೀಲಗಿರಿನಲ್ಲೇ ಬಹಳಷ್ಟು ಕನ್ನಡಿಗರು ಇರುವಂಥ ಪ್ರದೇಶ ತಮಿಳುನಾಡಿಗೆ ಸೇರ್ಕೊಂತು. ಇಲ್ಲಿಯ ಜನ ಹೇಳ್ತಾರೆ, ನಮಗೆ ತಮಿಳ್ನಾಡಿಂದನೂ ಸಹಕಾರ ಇಲ್ಲ, ಹಾಗೆ ಇಲ್ಲಿ ಎಷ್ಟೇ ಓದಿದ್ರೂ ನಮಗೆ ಕೆಲಸ ಸಿಗ್ತಾ ಇಲ್ಲ ಅನ್ನೋದು ಕೂಡ ಹೇಳ್ತಾರೆ. ಆಮೇಲೆ ಕರ್ನಾಟಕದಿಂದನೂ ಕೂಡ ಇಲ್ಲಿ ನಮಗೆ ಸಹಕಾರ ಇಲ್ಲ. 48 ಗ್ರಾಮಗಳಲ್ಲಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಗಳಿರುವಂತಹ ಈ ತಾಳವಾಡಿ ಒಂದು ಕಾಲದಲ್ಲಿ ಗಂಗವಾಡಿ, ಅಂದರೆ ಗಂಗರ ಆಡಳಿತಕ್ಕೆ ಸೇರಿರುವಂತಹ, ಸುಮಾರು 9ನೇ ಶತಮಾನದಿಂದನೂ ಕೂಡ ಇಲ್ಲಿಯ ದೇವಾಲಯಗಳು ನಮಗೆ ಗಂಗರ ಕಾಲದವು ಸಿಗ್ತವೆ. ಅಷ್ಟೇ ಅಲ್ಲ, ಹೊಯ್ಸಳರ ಕಾಲದ ದೇವಾಲಯಗಳು ಕೂಡ ಈ ತಾಳವಾಡಿಯ ಹಳ್ಳಿಗಳಲ್ಲಿ ನಮಗೆ ಸಿಗ್ತವೆ. ಕನ್ನಡ ಶಾಸನಗಳು ಕೂಡ ಬಹಳಷ್ಟು ಇರುವಂಥದ್ದು. ಆದರೆ ಇದು ತಮಿಳುನಾಡಿಗೆ ಸೇರಿಬಿಟ್ಟಿದೆ. ನೋಡಿ, ತಮಿಳು ಬೋರ್ಡ್ಗಳು ಇದೆ, ಹಾಗೆ ಕನ್ನಡದ ಬೋರ್ಡ್ಗಳು ಕೂಡ ಇದ್ದಾವೆ. ಕನ್ನಡಿಗರು ಹೆಚ್ಚಾಗಿರೋದ್ರಿಂದ ಕನ್ನಡದ ಬೋರ್ಡ್ಗಳನ್ನು ಕೂಡ ಅಂಗಡಿಗಳಲ್ಲಿ ಹಾಕಿದ್ದಾರೆ. ಅದು ನಮಗೆ ಭಾಳ ವಿಶೇಷ ಅನಿಸುತ್ತೆ. ತಮಿಳುನಾಡಿಗೆ ಸೇರಿದ್ರೂ ಕೂಡ ಕನ್ನಡಿಗರು ಹೆಚ್ಚು ಇರೋದ್ರಿಂದ ಇಲ್ಲಿ ನಮಗೆ ಕನ್ನಡದ ಸೊಬಗು, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಾವು ಮಾತನಾಡ್ತೇವಲ್ಲ, ಹಾಗೆ ಅತ್ಯುತ್ತಮವಾಗಿ ಕನ್ನಡವನ್ನು ಮಾತನಾಡೋ ಜನ ನಮಗಿಲ್ಲಿ ಸಿಗ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಇಲ್ಲಿಗೆ ಬರಬೇಕು, ಇಲ್ಲಿ ಒಂದು ಹೊಯ್ಸಳ ಕಾಲಘಟ್ಟದ ದೇವಾಲಯಗಳನ್ನ ಹುಡುಕ್ಬೇಕು ಅನ್ನೋದು ಒಂದಷ್ಟು ಆಸೆ ಆಗಿತ್ತು. ಹಾಗೆ ನಾನು, ನನ್ನ ಗೆಳೆಯರು ಚಲರಾಜು ಅವರು ಈ ಒಂದು ತಾಳವಾಡಿಗೆ ಬಂದಿದ್ದೇವೆ. ಹಾಗೆ ಸುತ್ತಮುತ್ತ ಹಳ್ಳಿಗಳನ್ನು ನೋಡಿದೆ, ಬಹಳ ಅದ್ಭುತವಾದ ಕನ್ನಡವನ್ನು ಮಾತನಾಡೋರು ನಮ್ಗೆ ಇಲ್ಲಿ ಸಿಗ್ತಾರೆ. ಕನ್ನಡ ಪ್ರೇಮಿಗಳು, ಕನ್ನಡ ಸಂಘಗಳು ಕೂಡ ಈ ತಾಳವಾಡಿಯಲ್ಲಿ ಇದ್ದಾವೆ. ಬಹಳ ಸಂತೋಷ ಆಯಿತು ಆತ್ಮೀಯರೇ. ತಮಿಳುನಾಡಿಗೆ ಸೇರುವಂತಹ ಈ ತಾಲೂಕು ಈರೋಡು ಜಿಲ್ಲೆಗೆ ಸೇರಿದೆ. ಕನ್ನಡಿಗರಿರುವಂತಹ ಅದ್ಭುತವಾದ ಒಂದು ತಾಲೂಕು. ಕರ್ನಾಟಕಕ್ಕೆ ಸೇರಿದರೆ ಇದು ಚಾಮರಾಜನಗರದಿಂದ ಒಂದು 20 ಕಿಲೋಮೀಟರ್ ಅಷ್ಟೇ ಅಂತರದಲ್ಲಿರುವಂತಹದ್ದು. ಬಹಳ ನೋವಾಗುತ್ತೆ. ಇತ್ತ ಕಡೆ ತಮಿಳುನಾಡು ಸರ್ಕಾರದಿಂದನೂ ಹೆಚ್ಚಿನ ಪ್ರೋತ್ಸಾಹ ಇಲ್ಲ, ಹಾಗೆ ಕರ್ನಾಟಕದಿಂದನೂ ಪ್ರೋತ್ಸಾಹ ಇಲ್ಲದ ಜನ ಕನ್ನಡಿಗರು ತುಂಬ ಬಳಲ್ತಾ ಇದ್ದಾರೆ ಆತ್ಮೀಯರೇ. ಇದನ್ನು ಅವರು ಯಾವ ರೀತಿ ವ್ಯಕ್ತಪಡಿಸಿದ್ರು ಅಂದರೆ ಬಹಳ ನೋವಾಯಿತು. ಭಾಳಷ್ಟು ಜನ ಹೇಳಿದ್ರು, ಇಲ್ಲಿ ರಾಗಿಯನ್ನು ಯಥೇಚ್ಛವಾಗಿ ಬೆಳೀತಾರೆ, ಪ್ರಮುಖ ಬೆಳೆ ರಾಗಿನೇ. ಎಲ್ಲ ಕಷ್ಟಜೀವಿಗಳು. ನೀವು ನಮ್ಮ ಮಂಡ್ಯ ಭಾಗದಲ್ಲಿ ಈಗ ರಾಗಿ ಕಡಿಮೆ ಆಗಿಬಿಟ್ಟಿದೆ, ಅದರಲ್ಲಿ ಈ ಭಾಗದಲ್ಲಿ ಅದ್ಭುತವಾಗಿ ರಾಗಿಯನ್ನು ಬೆಳೀತಾರೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ ನೆಕ್ಸ್ಟು. ಅಲ್ಲೇ ಹೋಗ್ಬೇಕು.